ಬಿಜೆಪಿ ಹಾಗೂ JDS ಏನು ಸ್ಥಳೀಯ ನಾಯಕರ ನಡುವೆ ಹೊಂದಾಣಿಕೆಯ ಕೊರತೆ ಇದೆಯಾ ಇಲ್ವಾ?
ಮಾನ್ಯ ಸಂಸದರಾದಂಥ ಕೋಟ ಶ್ರೀನಿವಾಸ ಪೂಜಾರಿ ಅವರನ್ನು ಒಮ್ಮೆ ವಿಚಾರಿಸಿ ನೋಡಿದ್ರೆ ಗೊತ್ತಾಗ್ತದೆ. ಶೃಂಗೇರಿ ಕ್ಷೇತ್ರದ JDS ಹಾಗೂ BJP ಕಾರ್ಯಕರ್ತರ ಮಧ್ಯೆ ಇರತಕ್ಕಂಥ ಒಂದು ಒಲವಿನ ವಾತಾವರಣ ಹೆಚ್ಚಿನ ಭಾಗದಲ್ಲಿ ಇದು ಕಂಡು ಬರಲಿಲ್ಲ ನನಗೆ.
ಈ ಒಂದು ಕಸ್ತೂರಿರಂಗನ್ ವರದಿ ಆಗಿರ್ಬೋದು, ಒತ್ತುವರಿ ತೆರವಿನ ವಿಚಾರದಲ್ಲಿ ನಿಮ್ ನಿಲುವೇನಾಗಿದೆ?
ಮುಂದಿನ ದಿನಗಳಲ್ಲಿ ಮಲೆನಾಡು ಜನಗಳನ್ನು ಒಕ್ಕಲೆಬ್ಬಿಸುವ ಒಂದು ಕಾರ್ಯತಂತ್ರದ ಕುತಂತ್ರ ಇರ್ಬೋದು ಅನ್ನೋದು ನನ್ನ ಭಾವನೆ.
ಬಿಜೆಪಿ ಹಾಗೂ JDS ಮೈತ್ರಿ ಈಗ ಲೋಕಸಭೆ ಚುನಾವಣೆಯಲ್ಲಿ ವರ್ಕೌಟ್ ಆಗಿರ್ಬೋದು, ಮುಂದೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲೂ ಕೂಡ ವರ್ಕೌಟ್ ಆಗುತ್ತೆ ಅಂತ ಅನ್ಸುತ್ತೆ ನಿಮ್ಗೆ?
ದಬ್ಬಾಳಿಕೆಯನ್ನು ಎದುರಿಸಿ ನಾವು ಮುಂದಿನ ದಿನಗಳಲ್ಲಿ ಯಾವುದೇ ಚುನಾವಣೆಯನ್ನು ಗೆಲ್ಲಬೇಕಂತಾದ್ರೆ ನಮಗೆ ಎರಡೂ ಪಕ್ಷದ ಕಾರ್ಯಕರ್ತರು ಹಾಗೂ ನಾಯಕರು ಒಗ್ಗೂಡಿನೇ ಹೋದರೆ ಮಾತ್ರ ಅದು ಕಾರ್ಯ ಸಾಧು ಅಂತ ಹೇಳಿ ನನ್ನ ಅನಿಸಿಕೆ.
ಹಾಯ್, ಹಲೋ, ನಮಸ್ಕಾರ. ನಾನು abhisheksringeri. ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಇತ್ತೀಚೆಗಷ್ಟೇ ಏನು ಶೃಂಗೇರಿ ತಾಲೂಕು JDSನ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂತಹ ಯುವ ನಾಯಕರಾಗಿ ಎಲ್ಲ ಕಡೆ ಗುರುತಿಸಿಕೊಳ್ತಿರುವಂತಹ ಶ್ರೀಯುತ ಭರತ್ ಗಿಣಿಕಲ್ ನಮ್ಮ ಜೊತೆ ಇದ್ದಾರೆ. ಭರತ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಸರಿ, ಹೇಗಿದ್ದೀರಾ?
ನಿಮಗೂ ಹಾಗೂ ನಿಮ್ಮ ಸುದ್ದಿವಾಹಿನಿಯ ವೀಕ್ಷಕರೆಲ್ಲರಿಗೂ ನನ್ನ ಪರವಾಗಿ ಹೃತ್ಪೂರ್ವಕ ನಮಸ್ಕಾರ.
ಭರತ್ ಅವರೇ, ಇನ್ನು ಕಳೆದ ಕೆಲ ತಿಂಗಳ ಹಿಂದಷ್ಟೇ ಏನು ಶೃಂಗೇರಿ JDSನ ನೂತನ ತಾಲೂಕು ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂಥದ್ದು, ಅತ್ಯಂತ ಯುವ ಮುಖಂಡರಿಗೆ ಒಂದು ತಾಲೂಕಿನ ಒಂದು ಮಹತ್ವ ಜವಾಬ್ದಾರಿಯನ್ನು ನೀಡಿರುವಂಥದ್ದು. ಹೇಗೆ ಅನಿಸ್ತಾ ಇದೆ ಶೃಂಗೇರಿ ತಾಲೂಕಿನ JDSನ ಅಧ್ಯಕ್ಷರಾಗಿರುವಂಥದ್ದು, ಹೇಗೆ ಅನಿಸ್ತಾ ಇದೆ ನಿಮಗೆ?
ಇದು ಒಂದು ಸುಸಂದರ್ಭದಲ್ಲೇ ನಾನು ಒಂದು ಒಳ್ಳೆಯ ಅವಕಾಶ ಸಿಕ್ಕಿದೆ ಅಂತ ಹೇಳಿ ನನ್ನ ಭಾವನೆ. ಯಾಕೆ ಅಂದರೆ ಎರಡು ಮೂರು ರೀತಿಯಲ್ಲಿ ಇರ್ಬೋದು. JDS ಕಳೆದ 2-3 ಚುನಾವಣೆಯಲ್ಲೂ ಸಹ ಒಂದು ತಳಮಟ್ಟಕ್ಕೆ ಹೋದಂಥ ಪಕ್ಷ ಶೃಂಗೇರಿ ಕ್ಷೇತ್ರದ ಮಟ್ಟಿಗೆ. ಹಾಗಾಗಿ ಈ ಒಂದು ಚುನಾವಣೆಯ ಸಂದರ್ಭದಲ್ಲಿ, ಅಂದರೆ ಹಿಂದಿನ ಚುನಾವಣೆಯ ಸಂದರ್ಭದಲ್ಲಿ MLA ಇರ್ಬೋದು, MP ಇರ್ಬೋದು, ನಮಗೆ ಒಂದು ಹೊಸ ಥರದಂಥ ಒಂದು ಸ್ಫೂರ್ತಿ ಹಾಗೂ ಆಶಾದಾಯಕವಾದ ಬೆಳವಣಿಗೆ JDS ಪಕ್ಷಕ್ಕೆ ಸುಧಾಕರ್ ಶೆಟ್ಟರ್ ರೂಪದಲ್ಲಿ ಸಿಕ್ಕಿದೆ. ಹಾಗಾಗಿ ಈ ಸುಧಾಕರ್ ಶೆಟ್ಟರ್ ನೇತೃತ್ವದಲ್ಲಿ ಪಕ್ಷ ಈಗ ಒಂದು ಏನು ಚಿಂಗಾರಿಯಂತೆ ಮೇಲ್ ಬರ್ತಾ ಇದೆ ಅಂತ ಹೇಳಿ ಹೇಳ್ಬೋದು. ಈಗ ನೀವೇ ಎಲ್ಲ ಹಲವಾರು ಕಡೆ ಕ್ಷೇತ್ರದಲ್ಲಿ ನೋಡ್ಬೋದು, ಹಲವಾರು ಕಾರ್ಯಕ್ರಮಗಳಿರ್ಬೋದು, ಕಾರ್ಯವೈಖರಿಗಳಿರ್ಬೋದು. ಶೃಂಗೇರಿ ತಾಲೂಕಷ್ಟೇ ಅಲ್ಲ, ಇಡೀ ಕ್ಷೇತ್ರಾದ್ಯಂತ JDS ಪಕ್ಷ ಒಂದು ಗಟ್ಟಿ ಆಗ್ತಾ ಇದೆ ಅನ್ನೋದು ಎಲ್ಲರ ಮನಸ್ಸಲ್ಲೂ ಬಂದಿದೆ. ಹಾಗಾಗಿ ಅದರ ಜೊತೆಗೆ ನಮ್ಮ HD Kumaraswamy ಅವರು ಸಹ ಕೇಂದ್ರ ಮಂತ್ರಿಯಾಗಿರೋದ್ರಿಂದ ಹಾಗೂ ಮತ್ತೆ NDA ಜೊತೆ ಒಂದು ಮೈತ್ರಿಕೂಟ ಆಗಿರೋದ್ರಿಂದ ನಮ್ಮ ಪಕ್ಷಕ್ಕೂ ಸಹ ಹೆಚ್ಚಿನದಾದಂಥ ಬಲ ಬಂದಿದೆ ಅಂತ ಹೇಳಿ ನನ್ನ ಅನಿಸಿಕೆ.
ಭರತ್ ಅವರೇ, ಪ್ರಮುಖವಾಗಿ ನೀವೇನು ಹಿಂದೇನು ಬಹಳ ವರ್ಷಗಳ ಹಿಂದೆ ರಾಜಕೀಯಕ್ಕೆ ಬಂದಿಲ್ಲ, ಕಳೆದೊಂದು 5-6 ವರ್ಷಗಳ ಹಿಂದೆ ಅಷ್ಟೇ ನೀವು ರಾಜಕೀಯಕ್ಕೆ ಬಂದಿರುವಂಥದ್ದು. ಭರತ್ ಅವರಿಗೆ ರಾಜಕೀಯಕ್ಕೆ ಬರಲು ಇನ್ಸ್ಪಿರೇಷನ್ ಯಾರು? ನೀವು ಏನಕ್ಕಾಗಿ ರಾಜಕೀಯಕ್ಕೆ ಬಂದ್ರಿ?
ನೀವು ಹೇಳ್ದಂಗೆ ನನಗೆ ಬಹಳ ದೊಡ್ಡ ಹಿನ್ನೆಲೆ ಇಲ್ಲ ರಾಜಕೀಯವಾಗಿ. ಅಂದರೆ ಒಂದು ನಮ್ಮ ಕುಟುಂಬದಲ್ಲಿ ಒಂದು ರಾಜಕೀಯದ ಒಂದು ವಾತಾವರಣ ಮೊದಲಿಂದನೂ ಇತ್ತು. ಕುಟುಂಬದಲ್ಲಿ ರಾಜಕೀಯವಾಗಿ ನಮ್ಮ ತಂದೆಯವರು ಹಲವಾರು ವರ್ಷಗಳಿಂದ ಇದೇ JDS ಪಕ್ಷದಲ್ಲಿ ದೇವೇಗೌಡರು ಹಾಗೂ ಕುಮಾರಸ್ವಾಮಿ ಅವರ ಶಿಷ್ಯರಾಗಿ ಹಲವಾರು ವರ್ಷಗಳ ಕಾಲ ಸಂಘಟನೆ ಮಾಡಿ ಪಕ್ಷದ ಅನೇಕ ಹುದ್ದೆಗಳನ್ನು ಅಲಂಕರಿಸಿದರು. ಹಾಗೂ ಬಹಳ ಒಂದು ಕಷ್ಟ ಸಮಯದಲ್ಲಿ ಸಹ ಮಡಬೂರು ರಾಜೇಂದ್ರ ಅವರ ಜೊತೆಯಾಗಿ ನಿಂತು ಅವರ ಹಿಂಬಾಲಕರಾಗಿ ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡಿ ಬಂದಿದ್ದರು. ತದನಂತರದಲ್ಲಿ ಕಾರಣಾಂತರಗಳಿಂದ ನಮ್ಮ ತಂದೆಯವರು ನಿಧನರಾದ ನಂತರ ನಾನು ಆಕಸ್ಮಿಕವಾಗಿ ಊರಿಗೆ ಬರಬೇಕಾಯಿತು. ಈ ಊರಿಗೆ ಬಂದಾಗ ನನಗೆ ಮೊಟ್ಟ ಮೊದಲನೇ ಬಾರಿ ಕುಮಾರಸ್ವಾಮಿಯವರು ಹಾಗೂ ಭೋಜೇಗೌಡರು ನನಗೆ ಬಂದು ಹುರಿದುಂಬಿಸಿ, ಈ ನೀನು ರಾಜಕೀಯಕ್ಕೆ ಬಾ, ಮುಂದೆ ರಾಜಕೀಯದಲ್ಲಿ ಒಳ್ಳೆ ಭವಿಷ್ಯ ಇದೆ, ಹಾಗೂ ನಿಮ್ಮ ಅಪ್ಪ ಏನೇನು ಕನಸು ಕಂಡಿದ್ರು ಸಮಾಜ ಸೇವೆಗಳನ್ನು ಮಾಡಬೇಕು ಅಂತ, ಅವನ್ನೆಲ್ಲ ಈಡೇರಿಸುವಂಥ ಕಾಲಗಳು ಬರ್ತವೆ ಅಂತ ಹೇಳಿ ಹುರಿದುಂಬಿಸಿ ನನ್ನ ರಾಜಕೀಯಕ್ಕೆ ಕಳೆದ ಒಂದು 6-7 ವರ್ಷಗಳ ಹಿಂದೆ ರಾಜಕೀಯಕ್ಕೆ ಕರ್ಕೊಂಬಂದರು ಅಂತ ಹೇಳಿ ಹೇಳ್ಬೋದು. ಇದರಲ್ಲಿ ಮುಖ್ಯ ಪಾತ್ರ ನಾನು ಇವತ್ತು ಇಲ್ಲ, ಧರ್ಮೇಗೌಡರು ಅವರನ್ನು ಸಹ ನೆನೆಸ್ಕೋಬೇಕಾಗ್ತದೆ.
ಬರ್ತಾರೆ. ಪ್ರಮುಖವಾಗಿ ಈಗ ಏನು ನೀವೀಗ ನೂತನ ತಾಲೂಕು ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂಥದ್ದು, ಈ ಸಂದರ್ಭದಲ್ಲಿ ಮುಂದಿನ ದಿನಗಳಲ್ಲಿ JDS ಪಕ್ಷವನ್ನು ಶೃಂಗೇರಿ ತಾಲೂಕಿನಲ್ಲಿ ಕಟ್ಟುವ ನಿಟ್ಟಿನಲ್ಲಿ ಏನೆಲ್ಲ ಕ್ರಮಗಳನ್ನ ಕೈಗೊಳ್ಳಬೇಕು ಸಂಘಟನೆ ದೃಷ್ಟಿಯಲ್ಲಿ ಅನ್ಕೊಂಡಿದ್ದೀರಾ?
ಸಂಘಟನೆಯ ದೃಷ್ಟಿಯಲ್ಲಿ ಅಂತ ಹೇಳಿದ್ರೆ, ಈಗ ಹೆಚ್ಚಿನದಾಗಿ ನಿಮಗೆಲ್ಲ ಗೊತ್ತಿರುವ ಹಾಗೆ ಎರಡು ದೊಡ್ಡ ಮಹಾ ಚುನಾವಣೆಗಳು ಮುಗಿದೋಗಿದ್ದಾವೆ. ಇನ್ನು ಏನೇ ಚುನಾವಣೆಗಳು ಬಂದರೂ ತಳಮಟ್ಟದ ಹಾಗೂ ತಾಲೂಕು ಮಟ್ಟದ ಚುನಾವಣೆಗಳು ಅಂದರೆ ಸಂಘ ಸಂಸ್ಥೆಗಳು ಇರ್ಬೋದು, ಗ್ರಾಮ ಪಂಚಾಯತಿ, ತಾಲೂಕು ಪಂಚಾಯತಿ, ಈಗೇನು ಮುಂದಿನ ದಿನಗಳಲ್ಲಿ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಚುನಾವಣೆ ಘೋಷಣೆ ಆಗ್ಬೋದು ಅನ್ನೋದೊಂದು ಎಲ್ಲರ ಮನಸ್ಸಲ್ಲಿದೆ. ಹಾಗೆ ಮುಂದೆ ಒಂದೆರಡು ವರ್ಷಗಳಲ್ಲಿ ಸ್ಥಳೀಯ ಸಂಸ್ಥೆ ಚುನಾವಣೆಗಳಾದಂಥ ಪ್ಯಾಕ್ಸ್ ಹಾಗೂ ಇನ್ನಿತರೆ ಸಂಘ ಸಂಸ್ಥೆಗಳ ಚುನಾವಣೆಗಳು, PLD bank ಇರ್ಬೋದು ಅಥವಾ DCC bank ಇರ್ಬೋದು, ಗ್ರಾಮ ಪಂಚಾಯತಿದು ಬರುವ ನಿಟ್ಟಿನಲ್ಲಿದೆ. ಹಾಗಾಗಿ ತಳಮಟ್ಟದಿಂದ ಪಕ್ಷವನ್ನು ಕಟ್ಟಬೇಕು ಅನ್ನೋದು ನನ್ನ ಒಂದು ಬಯಕೆ. ಅಂದರೆ ನಾವು ತಳಮಟ್ಟದಿಂದ ಕಟ್ತಾ ಹೋದಾಗ ಪಕ್ಷ ಮುಂದಿನ ಚುನಾವಣೆಗಳಲ್ಲಿ ಸದೃಢಗೊಳ್ತದೆ ಅನ್ನೋದು ನನ್ನ ಭಾವನೆ.
ಬರ್ತಾರೆ. ಪ್ರಮುಖವಾಗಿ ನೀವು ಹೇಳಿದಾಗೆ ನೀನು ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಒಂದರ ನಂತರ ಒಂದು ಬರ್ತಾ ಇದೆ. ಮೊದಲಿಗೆ ಏನು ಸಹಕಾರಿ ಕ್ಷೇತ್ರಗಳ ಚುನಾವಣೆ ಬರುತ್ತೆ, ನಂತರ ಅದಾಗ್ತಾ ಇದ್ದಾಗೆ ಏನು ಗ್ರಾಮ ಪಂಚಾಯತಿ ಆಗಿರ್ಬೋದು, ಅದಕ್ಕೂ ಮೊದಲು ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಇನ್ನೇನು ಒಂದು ವರ್ಷದಲ್ಲಿ ನಿರಂತರವಾಗಿ ಚುನಾವಣೆಗಳು ಇರುವಂಥದ್ದು. ಈ ಒಂದು ಚುನಾವಣೆಯನ್ನು ಎದುರಿಸುವ ನಿಟ್ಟಿನಲ್ಲಿ ಯಾವ ರೀತಿಯಾಗಿ ನೀವು ಸಂಘಟನೆ ಮಾಡ್ತಾ ಇದ್ದೀರಾ?
ಈಗ ನಾವು ಒಂದೇ ಪಕ್ಷವಾಗಿ ಸಂಘಟನೆ ಮಾಡಲಿಕ್ಕೆ ಈ ಸಂದರ್ಭದಲ್ಲಿ ನಮಗೆ ಒಬ್ಬರು NDA ಮೈತ್ರಿಕೂಟದಲ್ಲಿರೋದರಿಂದ ನಾವು BJP ಹಾಗೂ JDS ಪಕ್ಷದ ಎಲ್ಲ ಕಾರ್ಯಕರ್ತರು ಹಾಗೂ ನಾಯಕರುಗಳನ್ನು ಒಗ್ಗೂಡಿಸ್ಕೊಂಡು ಹೋಗಬೇಕಾಗ್ತದೆ. ಮುಂದಿನ ದಿನಗಳಲ್ಲಿ ನಾವು ಚುನಾವಣೆಗೆ ಹೋಗುವಾಗ ಎರಡೂ ಪಕ್ಷವು ಒಟ್ಟಿಗೆ ಹೋದರೆ ನಮಗೆ ಒಂದು ಆನೆ ಬಲ ಸಿಗ್ತದೆ ಅಂತ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತ ಹೇಳಿದ್ರೆ, ಈ ಎರಡೂ ಪಕ್ಷಗಳ ಏನು ಕಾರ್ಯಕರ್ತರ ಮಧ್ಯೆ ಇರ್ತಕ್ಕಂಥ ಅಂತರನೇ ಇವತ್ತು ಕಾಂಗ್ರೆಸ್ ಪಕ್ಷದ ಗೆಲುವಿಗೆ ಕಾರಣ ಆಗಿರ್ತಕ್ಕಂಥದ್ದು. ಯಾವುದೇ ಎಲೆಕ್ಷನ್ಗಳನ್ನು ನೋಡಿರ್ಬೋದು ನೀವೀಗ. ಉದಾಹರಣೆಗೆ MLA election ಹಾಗೂ MP election ಅಂತ ತಗೊಂಡ್ರೆ ಆ ಡಿಫ್ರೆನ್ಸ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. JDS BJP ಜೊತೆಗಿದ್ದಾಗ ಏನು ಡಿಫ್ರೆನ್ಸು, ಬೇರೆ ಬೇರೆ ಆಗಿದ್ದಾಗ ಏನು ಡಿಫ್ರೆನ್ಸು ಅಂತ. ಹಾಗಾಗಿ ನಾವು ಮುಂದಿನ ದಿನಗಳಲ್ಲಿ ಎರಡೂ ಪಕ್ಷಗಳು ಒಟ್ಟಾಗಿ ಸ್ಥಳೀಯ ಸಂಸ್ಥೆಯ ಚುನಾವಣೆಗಳು ಅಥವಾ ಸಹಕಾರಿ ಕ್ಷೇತ್ರದ ಚುನಾವಣೆಗಳನ್ನು ಒಟ್ಟಾಗಿ ಹೋರಾಡಿ, ಕಾರ್ಯಕರ್ತರು ಹಾಗೂ ನಾಯಕರೆಲ್ಲ ಒಮ್ಮನಸ್ಸಿನಿಂದ ಒಟ್ಟಾಗಿ ಹೋರಾಡಿದಾಗ ಮಾತ್ರ ಎರಡೂ ಪಕ್ಷಕ್ಕೂ, ನಾನು ಬರೀ JDS ಪಕ್ಷ ಅಂತ ಹೇಳ್ತಲ್ಲ, ಎರಡು BJP ಹಾಗೂ JDS ಪಕ್ಷ ಎರಡೂ ಪಕ್ಷಕ್ಕೂ ಒಂದು ಪ್ರಮುಖವಾದ ಒಂದು ಹುದ್ದೆಗಳನ್ನು ಅಲಂಕರಿಸಬಹುದಂತ ದಿನಗಳು ಬಂದೇ ಬರ್ತವೆ ಅಂತ ಹೇಳಿ ನನ್ನ ಆಶೆ.
ಭರತ್ ಅವರೇ, ಪ್ರಮುಖವಾಗಿ ಈಗ ನೀವು ಮಾತಾಡ್ತಾ ಹೇಳಿದ್ರಿ, ಏನು ಬಿಜೆಪಿ ಹಾಗೂ JDSನ ಮೈತ್ರಿ ಕುರಿತಾಗಿ ಮಾತಾಡಿದ್ರಿ. ಈ ಬಿಜೆಪಿ ಹಾಗೂ JDS ಮೈತ್ರಿ ಈಗ ಲೋಕಸಭಾ ಚುನಾವಣೆಯಲ್ಲಿ ವರ್ಕೌಟ್ ಆಗಿರ್ಬೋದು, ಮುಂದೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲೂ ಕೂಡ ವರ್ಕೌಟ್ ಆಗುತ್ತೆ ಅಂತ ಅನ್ಸುತ್ತೆ ನಿಮಗೆ?
ಇದಕ್ಕೆ ಈ ಪ್ರಶ್ನೆಗೆ ನಿಮಗೆ ಹಿಂದಿನ ನಮ್ಮ MLA election ಏನು ವಿಧಾನಸಭೆ ಎಲೆಕ್ಷನ್ನಲ್ಲಿ ನಾವು ಮಾಡಿದಂಥ ಕೆಲಸಗಳನ್ನು ನೋಡಿದ್ರೆ ಒಂದು ಸಣ್ಣದಾದಂಥ ಒಂದು ತುಣುಕು ಸಿಕ್ಕದಂಗೆ ಆಗುತ್ತೆ. ಯಾಕೆ ಅಂದರೆ ನಮ್ಮ ಪಕ್ಷದಲ್ಲಿ ಕಾರ್ಯಕರ್ತರು ಹಾಗೂ ನಾಯಕರುಗಳ ಸಂಖ್ಯೆ ಸ್ವಲ್ಪ ಕಡಿಮೆ ಇದೆ, ಅದನ್ನು ನಾವು ಒಪ್ಕೊಳ್ಳೇಬೇಕಾಗ್ತದೆ. ಆದರೆ ಮತದಾರರ ಸಂಖ್ಯೆ ಹೆಚ್ಚಿದೆ. ನೀವು ಯಾವುದೇ ಸಂದರ್ಭದಲ್ಲಾದರೂ ನೋಡಿರ್ಬೋದು, ಯಾವುದೇ ಒಂದು ಏನು ಪಕ್ಷದ ಕಾರ್ಯಚಟುವಟಿಕೆಗಳಿರ್ಬೋದು, ಇನ್ನಿತರ ಸಭೆ ಸಮಾರಂಭಗಳಿರ್ಬೋದು, ನಾಯಕರುಗಳು ಕಾರ್ಯಕರ್ತರುಗಳು ಸ್ವಲ್ಪ ಕಡಿಮೆ ಮಟ್ಟದಲ್ಲಿರ್ತಾರೆ. ಯಾಕೆಂದರೆ ಪಕ್ಷ ಹೆಚ್ಚು ಕಡಿಮೆ ಒಂದು 15-20 ವರ್ಷದಿಂದ ಯಾವುದೇ ಆಡಳಿತಾತ್ಮಕ ಹುದ್ದೆಗಳನ್ನು ಅಲಂಕರಿಸ್ತಾ ಇಲ್ಲ ನಮ್ಮ ಕ್ಷೇತ್ರ ಮಟ್ಟದಲ್ಲಿ. ಹಾಗಾಗಿ ಸ್ವಲ್ಪ ಪಕ್ಷಕ್ಕೆ ನಾಯಕರುಗಳು ಕಾರ್ಯಕರ್ತರ ಕೊರತೆ ಇದೆ. ಆದರೆ ನಮಗೆ ಬಂದಿರತಕ್ಕಂಥ ಮತಗಳನ್ನು ನೀವು ಶೇಕಡವಾರು ನೋಡ್ತಾ ಬಂದರೆ ಎಲ್ಲ ಕಡೆಯೂ ನಮ್ಮ ಹೆಚ್ಚು ಕಡಿಮೆ 80ರಿಂದ 90 ಭಾಗದಷ್ಟು ಕ್ಷೇತ್ರಗಳಲ್ಲಿ ಅಥವಾ ಬೂತ್ಗಳಲ್ಲಿ ನಮ್ಮ ಮತದಾರರಿದ್ದಾರೆ. ಅದು ಎರಡೂ ಒಟ್ಟಾದಾಗ ಕಾಂಗ್ರೆಸ್ಸು ಇವತ್ತು ಶಾಸಕರಿದ್ದಾರೆ, ಆಡಳಿತಾತ್ಮಕ ಸರ್ಕಾರ ಇದೆ, ಎಲ್ಲದರ ದಬ್ಬಾಳಿಕೆಯನ್ನು ಎದುರಿಸಿ ನಾವು ಮುಂದಿನ ದಿನಗಳಲ್ಲಿ ಯಾವುದೇ ಚುನಾವಣೆಯನ್ನು ಗೆಲ್ಲಬೇಕಂತಾದರೆ ನಮಗೆ ಎರಡೂ ಪಕ್ಷದ ಕಾರ್ಯಕರ್ತರು ಹಾಗೂ ನಾಯಕರು ಒಗ್ಗೂಡಿನೇ ಹೋದರೆ ಮಾತ್ರ ಅದು ಕಾರ್ಯ ಸಾಧು ಅಂತ ಹೇಳಿ ನನ್ನ ಅನಿಸಿಕೆ.
ಭರತ್ ಅವರೇ, ಪ್ರಮುಖವಾಗಿ ನಾನು 3-4 ತಿಂಗಳಲ್ಲಿ ಆ ಒಂದು ಸಹಕಾರಿ ಕ್ಷೇತ್ರ ಚುನಾವಣೆ ಬರ್ತಾ ಇದೆ. ಇನ್ನೊಂದು ಪ್ರಮುಖವಾಗಿ ತುತಿ ಹಾಗೂ ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆ ಬರ್ತಾ ಇರುವಂಥದ್ದು. ಭರತ್ ಅವರಿಗೆ ಏನಾದರೂ ಸಹಕಾರಿ ಕ್ಷೇತ್ರವಾಗಲಿ ಅಥವಾ ಏನು ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುವ ಆಸೆ ಏನಾದರೂ ಇದೆಯಾ?
ಆಸೆ ಇಲ್ಲ ಅಂತ ಹೇಳಿದ್ರೆ ರಾಜಕೀಯವಾಗಿ ಅದು ಸುಳ್ಳಾಗ್ತದೆ.
ಅಂದ್ರೆ ಭರತ್ ಅವರು ರಾಜಕೀಯವಾಗಿ ಸನ್ಯಾಸಿ ಅಲ್ಲ ಹಾಗಾದ್ರೆ?
ಅಲ್ಲ ಅಲ್ಲ, ನಿಜವಾಗಿ ರಾಜಕೀಯ ಇದೆ, ಖಂಡಿತವಾಗ್ಲೂ.
ಚುನಾವಣೆ ನಿಲ್ಲುವ ಆಸಕ್ತಿ ಇದೆ ಹಾಗಾದ್ರೆ?
ಮುಂಬರುವಂಥ ಜಿಲ್ಲಾ ಪಂಚಾಯತಿ ಇರ್ಬೋದು ಅಥವಾ ತಾಲೂಕ್ ಪಂಚಾಯತಿಗಳಿರ್ಬೋದು, ಅದು ಅಥವಾ ಸಹಕಾರಿ ಕ್ಷೇತ್ರದ ಚುನಾವಣೆಗಳಿರ್ಬೋದು, ಅದರಲ್ಲಿ ನಿಲ್ಲಬೇಕು, ಸ್ಪರ್ಧೆ ಮಾಡಬೇಕು ಅನ್ನೋ ಆಸೆ ಆಕಾಂಕ್ಷೆ ಖಂಡಿತವಾಗ್ಲೂ ಇದೆ. ಹೇಗೆ ಮುಂದಿನ ದಿನಗಳಲ್ಲಿ ಅದು ನಮ್ಮ ಮೈತ್ರಿಕೂಟದಲ್ಲಿ ನಾಯಕರುಗಳ ಸಮ್ಮುಖದಲ್ಲಿ ಚರ್ಚೆಗಳನ್ನಾಗಿ ಆ ಚರ್ಚೆಗಳಲ್ಲಿ ಏನು ನಿರ್ಧಾರಗಳಾಗ್ತವೋ, ನಾನು ಒಂದು ಪಕ್ಷದ ತಾಲೂಕು ಅಧ್ಯಕ್ಷನಾಗಿ ಆ ಜವಾಬ್ದಾರಿಯಿಂದನೂ ಬೇರೆ ಥರದ ಜವಾಬ್ದಾರಿಗಳನ್ನೆಲ್ಲ ಮನಗಂಡು ಮುಂದಿನ ದಿನಗಳಲ್ಲಿ ಯಾವ ರೀತಿ ಕಾರ್ಯತಂತ್ರಗಳನ್ನು ಮಾಡ್ಬೋದು ಅಥವಾ ಯಾವ ಚುನಾವಣೆಗಳಲ್ಲಿ ಸ್ಪರ್ಧಿಸ್ಬೋದು, ಆ ಚುನಾವಣೆಗಳು ಖಂಡಿತವಾಗಿ ಸ್ಪರ್ಧಿಸ್ತೇನೆ.
ಭರತ್ ಅವರೇ, ಶೃಂಗೇರಿ ಕ್ಷೇತ್ರದಲ್ಲಿ ಕಳೆದ ಏನು ವಿಧಾನಸಭೆ ಚುನಾವಣೆಯಲ್ಲಿ ಹೊಸ ನಾಯಕತ್ವ ಜೆಡಿಎಸ್ಗೆ ಬಂದಿರುವಂಥದ್ದು ಸುಧಾಕರ್ ಶೆಟ್ಟರು ಕಳೆದ ಒಂದು 3-4 ವರ್ಷಗಳಿಂದ ನಿರಂತರವಾಗಿ ಶೃಂಗೇರಿ ಕ್ಷೇತ್ರದಲ್ಲಿ ಜೆಡಿಎಸ್ನ ಒಂದು ರೀತಿಯ ಪಕ್ಷ ಸಂಘಟನೆ ಮಾಡ್ತಾ ಇರುವಂಥದ್ದು. ಈಗ ಹೇಗಿದೆ ಪ್ರಸ್ತುತ ಸುಧಾಕರ್ ಶೆಟ್ಟಿ ಅವರ ನೇತೃತ್ವದಲ್ಲಿ ಒಟ್ಟಾರೆಯಾಗಿ ಶೃಂಗೇರಿ ಕ್ಷೇತ್ರದ ಇನ್ನು 3 ತಾಲೂಕುಗಳಾಗಿರ್ಬೋದು, ಅದರ ಜೊತೆಗೆ ಏನು ಖಾಂಡ್ಯ ಹೋಬಳಿ ಸೇರಿದಂತೆ ಸುಧಾಕರ್ ಶೆಟ್ಟಿ ಅವರ ನೇತೃತ್ವದಲ್ಲಿ ಯಾವ ರೀತಿಯಾಗಿ ಪಕ್ಷ ಸಂಘಟನೆ ನಡೀತಾ ಇದೆ?
ಒಂದು ಹಂತ ಒಂದು ಥರದಲ್ಲಿ ನೋಡಿದ್ರೆ ಸುಧಾಕರ್ ಶೆಟ್ಟರು ರಾಜಕೀಯನ್ನ ಆರಿಸಿ ರಾಜಕೀಯಕ್ಕಾಗಿ ಬಂದಿಲ್ಲ. ಅವರು ಅವರ ಕಾರ್ಯಚಟುವಟಿಕೆಗಳನ್ನು ನೋಡ್ತಾ ಬಂದರೆ ನಿಮಗೆ ಅವರ ಏನು ಅಮ್ಮ ಫೌಂಡೇಶನ್ ಮುಖಾಂತರ ನಡೆಸ್ತಕ್ಕಂಥ ಕಾರ್ಯಕ್ರಮಗಳಿರ್ಬೋದು, ಆರೋಗ್ಯ ತಪಾಸಣೆ ಶಿಬಿರ, ಉದ್ಯೋಗ ಮೇಳ ಅಥವಾ ಇನ್ನಿತರ ಕಾರ್ಯ ಕೆಲಸಗಳು, ಅವರು ಒಂದು ಸಮಾಜ ಸೇವೆಗಾಗಿ ತನ್ನ ಊರಲ್ಲಿ ತಾನು ಏನಾದ್ರು ಒಂದು ಸಾಧನೆಯನ್ನು ಮಾಡಬೇಕು ಅನ್ನೋ ದೃಷ್ಟಿಯಿಂದ ರಾಜಕೀಯಕ್ಕೆ ಬಂದವರು. ಹಾಗಾಗಿ ಅವರು ಏನು ಸೋತಿದ್ರೂ ಸಹ, ಏನು 19-20 ಸಾವಿರ ಮತಗಳು ಬಂದಿದ್ರೂ ಸಹ, ಅವರು ಯಾವುದೇ ಕಾರಣಕ್ಕೂ ತನ್ನ ರಾಜಕೀಯ ಅಥವಾ ಸಾಮಾಜಿಕ ಚಟುವಟಿಕೆಗಳನ್ನು ಒಂದು ದಿನವೂ ಸಹ ನಿಲ್ಲಿಸದೆ, ಏನೇ ಕೆಲಸ ಅಥವಾ ಏನೇ ಒಂದು ಅರ್ಜೆಂಟ್ ಇದ್ದರೆ ತಮ್ಮ ಕಾರ್ಯಕ್ಷೇತ್ರವಾದಂತಹ ಮೈಸೂರಿಗೆ ಹೋಗ್ತಾರೆ ಬಿಟ್ಟರೆ ಹೆಚ್ಚಿನ ದಿನಗಳನ್ನು ಶೃಂಗೇರಿ ಕ್ಷೇತ್ರದಲ್ಲೇ ಅಥವಾ ಕೊಪ್ಪದಲ್ಲಿ ಅವರು ಕಳೀತಕ್ಕಂಥದ್ದು ಇರ್ಬೋದು, ಅಥವಾ ಹೆಚ್ಚಿನ ಸಂದರ್ಭಗಳಲ್ಲಿ ಎಲ್ಲ ಥರದಾದಂಥ ಕಷ್ಟಗಳಿಗೆ ಅಥವಾ ರೈತರು, ಕೂಲಿ ಕಾರ್ಮಿಕರು, ಇನ್ನಿತರ ಏನು ಬಡವರ್ಗದ ಜನರ ಕಷ್ಟಗಳಿಗೆ ಸ್ಪಂದಿಸ್ತಕ್ಕಂಥ ಎಲ್ಲ ಕೆಲಸಗಳನ್ನು ಈ ದಿನಗಳಲ್ಲಿ ಮಾಡ್ತಾ ಇದ್ದಾರೆ.
ಭರತ್ ಅವರೇ, ಈಗ ಬಿಜೆಪಿ ಹಾಗೂ ಜೆಡಿಎಸ್ ನಡುವೆ ಮೈತ್ರಿ ಏನು ದೊಡ್ಡ ಮೇಲ್ಮಟ್ಟದಲ್ಲಿ ಆಗಿರುವಂಥದ್ದು, ಲೋಕಸಭೆ ಚುನಾವಣೆಯಲ್ಲಿ ಯಶಸ್ಸನ್ನು ಸಾಧಿಸಿರೋದು. ಆದ್ರೆ ಈಗ ಇನ್ನೊಂದು ಮಾತು ಕೇಳಿ ಬರ್ತಾ ಇದೆ, ಏನು ಬಿಜೆಪಿ ಹಾಗೂ ಜೆಡಿಎಸ್ನ ಮೈತ್ರಿ ಏನಿದೆ ಇದು ಮೇಲ್ಮಟ್ಟದಲ್ಲಿ ಯಶಸ್ವಿಯಾಗಿರ್ಬೋದು, ಆದ್ರೆ ಏನು ತಳಮಟ್ಟದಲ್ಲಿ ಕಾರ್ಯಕರ್ತರ ನಡುವೆ ಅಷ್ಟೊಂದು ಹೊಂದಾಣಿಕೆ ಇಲ್ಲ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಇದು ಮುಂದೆ ಬರ್ತಿರುವಂತಹ ಸ್ಥಳೀಯ ಸಂಸ್ಥೆ ಚುನಾವಣೆಯಲ್ಲಿ ಹಿನ್ನಡೆ ಆಗುವ ಸಾಧ್ಯತೆ ಇದೆ ಅನ್ನೋ ಒಂದು ಚರ್ಚೆ ಕೂಡ ನಡೀತಾ ಇರುವಂಥದ್ದು. ನಾನು ನೇರವಾಗಿ ಕೇಳ್ತೇನೆ, ಬಿಜೆಪಿ ಹಾಗೂ ಜೆಡಿಎಸ್ ಏನು ಸ್ಥಳೀಯ ನಾಯಕರ ನಡುವೆ ಹೊಂದಾಣಿಕೆಯ ಕೊರತೆ ಇದೆಯಾ ಇಲ್ವಾ?
ಇದು ನಮಗೂ ಸಹ ಹಲವಾರು ಬಾರಿ ಇಂಥ ಪ್ರಶ್ನೆಗಳು ಬರ್ತವೆ. ಅದರಲ್ಲೂ ನನಗೆ ಇಂಥ ಪ್ರಶ್ನೆಗಳು ಹೆಚ್ಚಿನದಾಗಿ ನಮ್ಮ ವಿರೋಧ ಪಕ್ಷವಾದಂಥ, ಆಡಳಿತಾತ್ಮಕ ಪಕ್ಷವಾದಂಥ ಕಾಂಗ್ರೆಸ್ನ ನಾಯಕರುಗಳು ಹಾಗೂ ಕಾರ್ಯಕರ್ತರ ಬಾಯಲ್ಲಿ ಕೇಳಿ ಬರ್ತವೆ. ಕೆಲವೊಂದು ಸಂದರ್ಭದಲ್ಲಿ ಭಾಷಣಗಳಲ್ಲೂ ಕೆಲವರು ಎಲ್ಲೆಲ್ಲೋ ನಿಂತ್ಕೊಂಡು ಯಾವುದ್ಯಾವುದೋ ಸಂದರ್ಭದ ಭಾಷಣಗಳಲ್ಲಿ ಅವರು ಇದನ್ನೆಲ್ಲ ತರ್ತಕ್ಕಂಥ, ಇಂಥ ವಿಷಯಗಳನ್ನೆಲ್ಲ ತರ್ತಕ್ಕಂಥದ್ದು ನಾವೆಲ್ಲ ಕಂಡಿದ್ದೀವಿ. ಈಗ ಕೊಪ್ಪದಲ್ಲಿ ಇರ್ಬೋದು ಅಥವಾ ಇನ್ನಿತರೆ ಕ್ಷೇತ್ರದ ಇನ್ನಿತರೆ ಪ್ರದೇಶಗಳಲ್ಲಿ ಇರ್ಬೋದು. ಇದು ಹೆಚ್ಚಿನದಾಗಿ ನಿಮಗೂ ಸಹ ಯಾವುದೋ ಕಾಂಗ್ರೆಸ್ ನಾಯಕರು ಅಥವಾ ಕಾರ್ಯಕರ್ತರ ಮುಖಾಂತರನೇ ಈ ಥರದ ಒಂದು ಮಾತುಗಳು ಬಂದಿರ್ತವೆ ಬಿಟ್ರೆ
ಕೇವಲ ಕಾಂಗ್ರೆಸ್ ಮಾತ್ರ ಅಲ್ಲ, ಕೆಲವೊಂದು ಭಾಗದಲ್ಲಿ JDS ಹಾಗೂ ಬಿಜೆಪಿ ನಾಯಕರುಗಳಲ್ಲಿ ಮಾತು ಕೇಳಿ ಬರ್ತಾ ಇದೆ, ಹೊಂದಾಣಿಕೆ ಕೊರತೆ ಇಲ್ಲ, ಅವ್ರು ನಮ್ಮ ಮಾತು ಕೇಳ್ತಾ ಇಲ್ಲ, ನಮ್ಮನ್ನ ಈ ಕಾರ್ಯಕ್ರಮ ಕರೆದಿಲ್ಲ, ಪಟ್ಟಣ ಪಂಚಾಯತ್ ಚುನಾವಣೆ ಕರೆದಿಲ್ಲ, ಅಥವಾ ಇನ್ನೊಂದು ಯಾವುದೋ ಒಂದು ಸಹಕಾರಿ ಕ್ಷೇತ್ರ ಚುನಾವಣೆ, ಈ ರೀತಿಯಾದ ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಕರೆದಿಲ್ಲ, ಈ ರೀತಿಯಾಗಿ ಮಾತುಗಳು ಕೇಳಿ ಬರ್ತಾ ಇದೆ. ಅಂದ್ರೆ ನಿಮ್ಮ ಬಿಜೆಪಿ ಹಾಗೂ JDS ನಾಯಕರುಗಳಲ್ಲೇ ಹೆಚ್ಚಾಗಿ ಕಂಡು ಬರ್ತಾ ಇದೆಯಲ್ಲ ಅಂತ.
ಇಲ್ಲ, ನಿಮಗೆ ಸಣ್ಣ ಪುಟ್ಟ ಗೊಂದಲಗಳು ಅದು ಬಂದೇ ಬರ್ತವೆ. ಎರಡು ಪಕ್ಷಗಳು
ಈ ಸಣ್ಣ ಪುಟ್ಟ ಗೊಂದಲಗಳೇ ಮುಂದಿನ ದಿನಗಳಲ್ಲಿ ದೊಡ್ಡದಾಗಿ ಇದು ಎಲ್ಲೋ ಒಂದ್ ಕಡೆ ಎರಡು ಪಕ್ಷದ ನಾಯಕರುಗಳಲ್ಲಿ ಹೊಂದಾಣಿಕೆಯ ಕೊರತೆಗೆ ಕಾರಣವಾಗುತ್ತಾ ಅಂತ.
ಇಲ್ಲ, ಅದು ಯಾಕಾಗಲ್ಲ ಅಂತಲೂ ನಾನು ನಿಮಗೆ ಹೇಳ್ತೇನೆ. ಈ ಸಣ್ಣ ಪುಟ್ಟ ಗೊಂದಲಗಳು, ನಮ್ಮನ್ನು ಆ ಕಾರ್ಯಕ್ರಮಕ್ಕೆ ಕರೆದಿಲ್ಲ, ಅವ್ರನ್ನ ಈ ಕಾರ್ಯಕ್ರಮಕ್ಕೆ ಕರೆದಿಲ್ಲ. ಈಗ BJP ಪಕ್ಷದ ಕಾರ್ಯಕಾರಿಣಿ ಅಥವಾ ಸದಸ್ಯತ್ವ ನೋಂದಾವಣೆಗೆ ಕಾರ್ಯಕ್ರಮಕ್ಕೆ JDS ಪಕ್ಷ ಹೋಗುವ ಅವಶ್ಯಕತೆ ಇಲ್ಲ. ನಮ್ಮದು ಒಂದು ಚುನಾವಣಾ ಅಥವಾ ಆಡಳಿತಾತ್ಮಕ ಮೈತ್ರಿ ಆಗಿರೋದು ಪಕ್ಷದ ಮಧ್ಯೆ, ಎರಡು ಪಕ್ಷಗಳ ಮಧ್ಯೆ. ನಾವು ಎರಡು ಪಕ್ಷಗಳು ವಿಲೀನ ಆಗಿಲ್ವಾ? ಇದು ಬಹಳ ಜನರ ಮನಸ್ಸಲ್ಲಿ ಈ ಥರದ ಗೊಂದಲಗಳು ಬಹಳ ಇದೆ. ಯಾಕೆ ಆ ಪಕ್ಷದ ಕಾರ್ಯಕ್ರಮಕ್ಕೆ ನಮ್ಮನ್ನು ಕರೆದಿಲ್ಲ ಅಥವಾ ಲೀಡರ್ ಬಂದಾಗ ನಮ್ಮನ್ನು ಕರೆದಿಲ್ಲ? ಅವ್ರು ಕರೆಯೋ ಅವಶ್ಯಕತೆ ಇಲ್ಲ. ನಾವು ಮುಂದೆ ನಮ್ಮ ಲೀಡರ್ಗಳು ಬಂದಾಗ ಅಥವಾ ನಮ್ಮ ಪಕ್ಷದ ಕಾರ್ಯಕ್ರಮಕ್ಕೆ ಅವರನ್ನು ಕರೆಯೋದಿಲ್ಲ. ಇದು ನಮ್ಮದು ಒಂದು ಆಡಳಿತಾತ್ಮಕ ಹಾಗೂ ಚುನಾವಣಾತ್ಮಕ ಒಂದು ಮೈತ್ರಿ ಇರ್ತಕ್ಕಂಥದ್ದು. ನೀವು ಇದಕ್ಕೆ ಒಂದು ಒಳ್ಳೆಯ ಉದಾಹರಣೆ ಅಂದರೆ ನಮ್ಮ ಇಂದಿನ ಮಾನ್ಯ ಸಂಸದರಾದಂಥ ಕೋಟ ಶ್ರೀನಿವಾಸ ಪೂಜಾರಿ ಅವರನ್ನು ಒಮ್ಮೆ ವಿಚಾರಿಸಿ ನೋಡಿದ್ರೆ ಗೊತ್ತಾಗ್ತದೆ. ಶೃಂಗೇರಿ ಕ್ಷೇತ್ರದ JDS ಹಾಗೂ BJP ಕಾರ್ಯಕರ್ತರ ಮಧ್ಯೆ ಇರ್ತಕ್ಕಂಥ ಒಂದು ಒಲವಿನ ವಾತಾವರಣ ಹೆಚ್ಚಿನ ಭಾಗದಲ್ಲಿ ಇದು ಕಂಡು ಬರಲಿಲ್ಲ ನನಗೆ. ಅಷ್ಟು ಹೆಚ್ಚಾಗಿ ಇದು ಶೃಂಗೇರಿ ಭಾಗದಲ್ಲಿ, ಶೃಂಗೇರಿ ಕ್ಷೇತ್ರದಲ್ಲಿ ಇದೆ ಅಂತ ಹೇಳಿ. ಹಾಗೆ ಅದು ಚುನಾವಣೋತ್ತರ ನಿಮಗೆ ಮತಗಳಲ್ಲೂ ಸಹ ಪರಿವರ್ತನೆ ಆಗಿದೆ ಅನ್ನೋದು ನಮ್ಮೆಲ್ಲರ ಅನುಭವ.
ಭರತ್ ಅವರೇ, ಪ್ರಮುಖವಾಗಿ ಏನು ಒತ್ತುವರಿ ತೆರವಿನ ವಿಚಾರ ಹಾಗೂ ಕಸ್ತೂರಿ ರಂಗನ್ ವರದಿ, ಈ ಎರಡು ವಿಚಾರಗಳ ಕುರಿತಾಗಿ ದೊಡ್ಡ ಮಟ್ಟದ ಪ್ರತಿಭಟನೆಗಳು, ಹೋರಾಟಗಳು ದಿನದಿಂದ ದಿನಕ್ಕೆ ಆಗ್ತಾ ಇರುವಂಥದ್ದು. ಈ ಒಂದು ಕಸ್ತೂರಿ ರಂಗನ್ ವರದಿ ಆಗಿರ್ಬೋದು, ಒತ್ತುವರಿ ತೆರವಿನ ವಿಚಾರದಲ್ಲಿ ನಿಮ್ಮ ನಿಲುವೇನಾಗಿರುತ್ತೆ?
ಇದು ನಮ್ಮ ಮಲೆನಾಡಿನ ಭಾಗದ ಯಾವುದೇ ರಾಜಕೀಯ ಪಕ್ಷ ಅಥವಾ ಸಮಾಜಮುಖಿ ಕೆಲಸ ಮಾಡ್ತಕ್ಕಂಥ ಯಾವುದೇ ನಾಯಕರನ್ನು ಇದರ ಬಗ್ಗೆ ಯಾವುದೇ ಒಂದು ರೀತಿಯ ಗೊಂದಲವೂ ಇಲ್ಲದೆ ಇರೋ ರೀತಿಯಲ್ಲಿ ಈ ಒತ್ತುವರಿ ತೆರವಿನ ವಿರೋಧವನ್ನು ನಾವೆಲ್ಲರೂ ವ್ಯಕ್ತಪಡಿಸಲೇಬೇಕಾಗ್ತದೆ. ಯಾಕಂದರೆ ಇದು ಒಂದು ರಾಜಕೀಯ ಅಥವಾ ಇನ್ನೇನೋ ಒಂದು ಪಕ್ಷದ ಅಥವಾ ಮತ್ತೆ ಯಾವುದೋ ಚಟುವಟಿಕೆ ಅಲ್ಲ, ಇದು ನಮ್ಮೆಲ್ಲರ ಬದುಕಿನ ಪ್ರಶ್ನೆ. ಈ ನಮ್ಮೆಲ್ಲರ ಬದುಕಿನ ಪ್ರಶ್ನೆ ಆಗಿರೋದ್ರಿಂದ ನಾವು ನಮ್ಮ ಮುಂದೆ ಒಂದು ಜೀವಂತವಾದಂಥ ಒಂದು ಅನುಭವವನ್ನು ಇವತ್ತೇ ಕಾಣ್ತಾ ಇದ್ದೀವಿ. ಏನು ಈ ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ ಯೋಜನೆಯಲ್ಲಿ ಹಿಂದೆಲ್ಲ ನಡೀತಾ ಇರತಕ್ಕಂಥ ಒಂದು ಏನು ಬಹಿಷ್ಕಾರ ಅಥವಾ ವಿರೋಧಗಳ ನಡುವೆಯೂ ಸಹ ಯಾರೂ ಅದನ್ನು ಸೀರಿಯಸ್ ಆಗಿ ತಗೊಳ್ಳದೇ ಇರೋದ್ರಿಂದ ಇವತ್ತು ನಮ್ಮ ಭಾಗದ ಒಂದು ಕೆರೆಕಟ್ಟೆ ಪಂಚಾಯಿತಿಯಲ್ಲಿ ಇಡೀ 7-8 ಗ್ರಾಮಗಳಲ್ಲಿ 1,000 ಮತಗಳಕ್ಕಿಂತಲೂ ಕಡಿಮೆ ಮತಗಳು ಬಂದಿದ್ದಾವೆ. ಅಂದರೆ ಎಲ್ಲರನ್ನೂ ಒಕ್ಕಲೆಬ್ಬಿಸುವ ಒಂದು ಪ್ರಕ್ರಿಯೆ ನಿಧಾನವಾಗಿ ನಡೀತಾ ಇದೆ. ಅಲ್ಲಿ ಹೆಚ್ಚಿನವರು 80% ಜನಗಳು ಅಲ್ಲಿಂದ ಒಕ್ಕಲೆಬ್ಬಿಸಿ ಆಗಿದೆ. ಹಾಗಾಗಿ ಇದು ಮುಂದಿನ ದಿನಗಳಲ್ಲಿ ಒತ್ತುವರಿ ಸಮಸ್ಯೆ ಇರ್ಬೋದು ಅಥವಾ ಕಸ್ತೂರಿ ರಂಗನ್ ವರದಿಯ ಬಗ್ಗೆ ಇರ್ಬೋದು, ಇವೆಲ್ಲದೂ ಮುಂದಿನ ದಿನಗಳಲ್ಲಿ ಮಲೆನಾಡು ಜನಗಳನ್ನು ಒಕ್ಕಲೆಬ್ಬಿಸುವ ಒಂದು ಕಾರ್ಯತಂತ್ರದ ಕುತಂತ್ರ ಇರ್ಬೋದು ಅನ್ನೋದು ನನ್ನ ಭಾವನೆ. ಹಾಗಾಗಿ ನಾವು ಅದಕ್ಕೆಲ್ಲ ಇವಾಗಿಂದನೇ ನಾವು ಅದಕ್ಕೆ ಶಸ್ತ್ರಸಜ್ಜಿತವಾಗಿ ರೆಡಿ ಆಗಲಿಲ್ಲ ಅಂದರೆ, ಯುದ್ಧೋಪಾದಿಯಲ್ಲಿ ನಾವು ಅದನ್ನು ಮುಂದುವರಿಸಲಿಲ್ಲ, ಈ ಥರ ಪ್ರತಿಭಟನೆಗಳಿರ್ಬೋದು, ಸಭೆ ಸಮಾರಂಭಗಳಿರ್ಬೋದು ಅಥವಾ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂಥ ಕಾರ್ಯಚಟುವಟಿಕೆಗಳನ್ನು ನಾವು ಮಾಡಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಮ್ಮ ಹಲವಾರು ತಲೆಮಾರಿನಿಂದ ಒಂದು ಏನು ಈ ಮಲೆನಾಡನ್ನು ರಕ್ಷಿಸ್ಕೊಂಡು ಬಂದಿದ್ರು, ನಾವು ಇವನ್ನೆಲ್ಲ ಬಿಟ್ಟು ಯಾವುದೋ ಒಂದು ಪೇಟೆ ಭಾಗದಲ್ಲಿ ಹೋಗಿ 20-30ರಲ್ಲೋ 30-40ರಲ್ಲೋ ಒಂದು ಮನೆನ ಗುಡಿಸಲು ಕಟ್ಕೊಂಡು ಯಾವುದೋ ಹೋಟ್ಲು ಬಾರ್ಗಳಲ್ಲಿ ಕೆಲಸ ಮಾಡುವಂಥ ಪರಿಸ್ಥಿತಿ ನಮ್ಮ ಮಲೆನಾಡಿಗರಿಗೆ ಬಂದೇ ಬರುತ್ತೆ ಅನ್ನೋದು ನನ್ನ ಒಂದು ನಂಬಿಕೆ.
ಭರತ್ ಅವರೇ, ಕೊನೆಯದಾಗಿ ಒಂದು ಶೃಂಗೇರಿ ತಾಲೂಕು JDSನ ತಾಲೂಕು ಅಧ್ಯಕ್ಷರಾಗಿ ನಿಮ್ಮ ಪಕ್ಷದ ಕಾರ್ಯಕರ್ತರಿಗಾಗಿರ್ಬೋದು, ಮುಖಂಡರಿಗೆ ಏನು ಹೇಳಕ್ ಬಯಸ್ತೀರಾ?
ನಾನು ನಮ್ಮ ಪಕ್ಷದ ಕಾರ್ಯಕರ್ತರು ಮುಖಂಡರಲ್ಲಿ ಒಂದೇ ಒಂದು ಮನವಿಯನ್ನು ಮಾಡಲಿಕ್ಕೆ ಇಷ್ಟಪಡ್ತೇನೆ. ನಾವು ಹಲವಾರು ವರ್ಷಗಳಿಂದ ಯಾವುದೇ ರೀತಿಯ ಆಡಳಿತಾತ್ಮಕ ಹುದ್ದೆಗಳನ್ನು ಸಹ ಅನುಭವಿಸದೆ ಅಥವಾ ಚುನಾವಣೆಗಳಲ್ಲಿ ಒಂದು ಹೆಚ್ಚು ಕಡಿಮೆ 20 ವರ್ಷಗಳಿಂದಲೂ ಹೋರಾಟ ಮಾಡಿಕೊಂಡು ಅದಕ್ಕೆ ಯಾವುದೇ ಪ್ರತಿಫಲವನ್ನು ಪಡೆಯದೆ ಇವತ್ತಿನವರೆಗೆ ಕಾರ್ಯಕರ್ತರಾಗಿ ಹಲವಾರು ಜನ ಇದ್ದಾರೆ. ಹಿರಿಯರಾದಂತಹ ನಮ್ಮ ಶೃಂಗೇರಿ ತಾಲೂಕಿನಲ್ಲಿ ಗಂಡಘಟ್ಟ ಮಂಜಾತಣ್ಣನಿಂದ ಹಿಡಿದು ವಿವೇಕಾನಂದ ಭಟ್ರಿಂದ ಹಿಡಿದು ಹಲವಾರು ಜನ ಮುಖಂಡರುಗಳು, ನಾಯಕರುಗಳು ಹೆಚ್ಚು ಕಡಿಮೆ 20, 25, 30 ವರ್ಷಗಳಿಂದ ಪಕ್ಷಕ್ಕಾಗಿ ದುಡಿದಿದ್ದಾರೆ. ಅದೇ ರೀತಿಯಲ್ಲಿ ಈಗ ಬರ್ತಾ ಇರತಕ್ಕಂಥ ಕಾರ್ಯಕರ್ತರಿರ್ಬೋದು, ಯುವ ನಾಯಕರುಗಳಿರ್ಬೋದು ಅಥವಾ ಮುಖಂಡರುಗಳಿರ್ಬೋದು, ಏನು ಹಿಂದಿನ ಚುನಾವಣೆಯಲ್ಲಿ ಸುಧಾಕರ್ ಶೆಟ್ಟರ್ ನೇತೃತ್ವದಲ್ಲಿ ಒಂದು ಸಹಸ್ರಾರು ಜನರು ಏನು ಶೃಂಗೇರಿ ತಾಲೂಕು ಹಾಗೂ ಕ್ಷೇತ್ರಾದ್ಯಂತ ಸೇರಿದ್ದಾರೆ, ಅವರಿಗೆಲ್ಲ ಮುಂದಿನ ದಿನಗಳಲ್ಲಿ ಒಳ್ಳೆ ಒಂದು ದಿನಗಳು ಬರ್ತವೆ JDS ಪಕ್ಷಕ್ಕೆ. ಯಾಕಂದರೆ ಇದನ್ನು ಇತ್ತೀಚೆಗಷ್ಟೇ ನಮ್ಮ ಒಂದು ರಾಜ್ಯ ಮಟ್ಟದ ಸಭೆಯಲ್ಲಿ ಕುಮಾರಸ್ವಾಮಿ ಅವರೇ ಹೇಳಿದ್ದಾರೆ, ನನಗೆ ಹಿಂದೆ ಎರಡು ಸಲನೂ ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ನ್ಯಾಯ ಒದಗಿಸ್ಲಿಕ್ಕೆ ಆಗಿಲ್ಲ, ಮುಂದಿನ ದಿನಗಳಲ್ಲಿ ಖಂಡಿತ ಇದನ್ನು ಪಣ ತೊಟ್ಟು ನಾನು ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ನ್ಯಾಯ ಒದಗಿಸ್ತೀನಿ ಅಂತ ಒಬ್ಬರು ರಾಜ್ಯಾಧ್ಯಕ್ಷರು ಈ ಮಾತನ್ನು ಹೇಳಿದ್ದಾರೆ. ಅಂದರೆ ಅದರಲ್ಲಿ ಗಂಭೀರ ಸ್ವರೂಪವಾದಂಥ ಕಾರಣಗಳು ಇರ್ತವೆ ಅಂತ ಅಂದ್ಕೊಂಡು ಮುಂದಿನ ದಿನಗಳಲ್ಲಿ ಸುಧಾಕರ್ ಶೆಟ್ಟರ್ ನೇತೃತ್ವದಲ್ಲಿ ಪಕ್ಷವನ್ನು ಮುಂಚೂಣಿಯಲ್ಲಿ ಬೆಳೆಸ್ಕೊಂಡು ಹೋಗಿ ಹೆಚ್ಚಿನ ಆಡಳಿತಾತ್ಮಕ ಹುದ್ದೆಗಳಿಗೆ ಸಹಕಾರಿ ಕ್ಷೇತ್ರ ಅಥವಾ ಸ್ಥಳೀಯ ಸಂಸ್ಥೆ ಚುನಾವಣೆಗಳಲ್ಲಿ ಹೆಚ್ಚಿನ ಅಭ್ಯರ್ಥಿಗಳನ್ನು ನಿಲ್ಲಿಸಿ ಸ್ಪರ್ಧಿಸಿ ಗೆಲ್ಲುವಂತೆ ಮಾಡಿಸಿ ನಮ್ಮ ಪಕ್ಷಕ್ಕೆ ಆಡಳಿತಾತ್ಮಕ ಹುದ್ದೆ ಕೊಟ್ಟು ತಾಲೂಕಿನ ಜನರಿಗೆಲ್ಲ ಅವರ ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ನಿವಾರಣೆ ಮಾಡಲಿಕ್ಕೆ ಒಂದು ಸಹಕಾರ ಆಗಲಿ ಅಂತ ಹೇಳಿ ಈ ಮೂಲಕ ಮನವಿ ಮಾಡ್ತೇನೆ.
ಭರತ್ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ನೀವು ತಾಲೂಕು ಅಧ್ಯಕ್ಷರಾದ ವಿಚಾರ ಆಗಿರ್ಬೋದು, ಮುಂದಿನ ದಿನಗಳಲ್ಲಿ ಮಾಡುವಂಥ ಪಕ್ಷ ಸಂಘಟನೆ ಆಗಿರ್ಬೋದು, ಮುಂದೆ ಬರುತ್ತಿರುವಂಥ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಹಾಗೂ ಬಿಜೆಪಿ ಹಾಗೂ JDSನ ಮೈತ್ರಿ ಆಗಿರ್ಬೋದು, ಸುಧಾಕರ್ ಶೆಟ್ಟರ್ ಬಂದ ನಂತರ JDS ಪಕ್ಷ ಮಾಡುತ್ತಿರುವಂಥ ಪಕ್ಷ ಸಂಘಟನೆ ಆಗಿರ್ಬೋದು, ಹಾಗೆ ಈಗ ಹತ್ತು ಹಲವಾರು ವಿಷಯಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಿಮಗೂ ಸಹ ಈ ಒಂದು ಸಂದರ್ಭದಲ್ಲಿ ನನ್ನ ಒಂದು ಈ ಸಂದರ್ಶನವನ್ನು ಪಡೆದು ನಮ್ಮನ್ನು ಇದರ ಯೋಗ್ಯರು ಹಾಗೂ ನಮ್ಮ ಸಂದರ್ಶನವನ್ನು ಇಡೀ ತಾಲೂಕಿನ ಜನತೆ ಹಾಗೂ ಪಕ್ಷದ ಕಾರ್ಯಕರ್ತರಲ್ಲಿ ಒಂದು ಹೊಸ ಹುಮ್ಮಸ್ಸು ಬರ್ತದೆ ಅಂತ ಅಂದ್ಕೊಂಡು ನಿಮಗೆಲ್ಲರಿಗೂ ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ಇದು ಶೃಂಗೇರಿ JDSನ ನೂತನ ಅಧ್ಯಕ್ಷರಾಗಿ ಪಕ್ಷ ಸಂಘಟನೆ ಮಾಡ್ತಿರುವಂತಹ ಶ್ರೀಯುತ ಭರತ್ ಗಿಣಿಕಲ್ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.